ಸತ್ಯ ವಿಚಾರಗಳನ್ನು ಜನರಿಗೆ ತಿಳಿಸುವ ಪ್ರಯತ್ನದಲ್ಲಿ Dvg Voice ಸದಾ ಸಿದ್ಧವಿರುತ್ತದೆ. ಏಕೆಂದರೆ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ, ನಿಮ್ಮದೇ ದಾರಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತಿನ ವಿಶೇಷತೆ ಏನು ಅಂತ ಹೇಳಿದ್ರೆ, ಭ್ರಷ್ಟ ಪೊಲೀಸರ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಚನ್ನಗಿರಿ ತಾಲೂಕಿನ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಹೋಬಳಿ ಪೊಲೀಸ್ ಠಾಣೆಯಲ್ಲಿ ನಡೆದಿರ್ತಕ್ಕಂಥ ಘಟನೆಯ ಬಗ್ಗೆ ವಿಶ್ಲೇಷಣವಾಗಿ, ವಿಶೇಷವಾಗಿ, ವಿಚಿತ್ರವಾಗಿ ಹಿಂಸೆ ಕೊಟ್ಟಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಆಗಬೇಕು ಅಂತ ಹೇಳಿ ಅಖಿಲ ಕರ್ನಾಟಕ ಕೊರಚ ಮಹಾಸಭಾದ ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಈ ಒಂದು ಹೋರಾಟ ನಡೆದಿದೆ. ನಾಚಿಕೆ ಆಗಬೇಕು ಕಣ್ರಿ ಈ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಇಂಥ ಭ್ರಷ್ಟ ಪೊಲೀಸ್ನವರಿಗೆ. ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಅವರಿಗೆ ಒಂದೇನೆ, ಆರೋಪ ಯಾರಾದರೂ ಬಂದರೆ ಮಾಡಿದರೆ, ಕಂಪ್ಲೇಂಟ್ ಯಾರಾದರೂ ಬಂದು ಕೊಟ್ಟರೆ ಅದನ್ನ ಎನ್ಕ್ವೈರಿ ಮಾಡಬೇಕು ಅಷ್ಟೇ. ಇವತ್ತು ಲಾ ಅಂಡ್ ಆರ್ಡರ್ ಇವ್ರದೇ ಆಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ, ತೀಟೆ ತೀರ್ಸಕ್ ಹೋಗ್ತಾರಲ್ಲ, ಪಂಚಾಯತಿ ಮಾಡಕ್ ಹೋಗ್ತಾರಲ್ಲ, ಅವ್ರ ಜೀವನವನ್ನ ಅದರಲ್ಲೇ ಅಡಸ್ಕೊಂಡ್ಬಿಟ್ಟಿದ್ದಾರೆ. ಇವತ್ತೇನು ಪೊಲೀಸ್ ಇಂಟೆಲಿಜೆನ್ಸಿ ಇವನ್ನೆಲ್ಲ ಯಾರು ಕೊಡ್ತಾ ಇರೋದು ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ ನಿಮಗೆ? ಪೊಲೀಸ್ ಇಲಾಖೆಗೆ ಇಂಟೆಲಿಜೆನ್ಸಿ, ಎಮರ್ಜೆನ್ಸಿ ವಿಚಾರಗಳನ್ನ ಮುಟ್ಸೋ ಅಂತ ವ್ಯಕ್ತಿಗಳ ಮೇಲೆ ರೌಡಿ ಶೀಟರ್ ಮಾಡ್ತಾ ಇದ್ದಾರೆ ಈ ಪೊಲೀಸ್ ಇಲಾಖೆಯವರು. ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಬರೇ ನಾನು ಒಂದೇ ಸ್ಟೇಷನ್ ಹೇಳಕ್ ಹೋಗೋದಿಲ್ಲ. ಅಟ್ ಪ್ರೆಸೆಂಟ್ ಇವತ್ತೇನು ಕೊರಚ ಮಹಾಸಭಾದ ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೆದಿರ್ತಕ್ಕಂಥ ಈ ಹೋರಾಟದ ಆ ಪ್ರಕ್ರಿಯೆ ನೊಂದಿರ್ತಕ್ಕಂಥ ಮಹಿಳೆ ಮಾತಾಡಿರ್ತಕ್ಕಂಥ ವಿಡಿಯೋ, ಅವರ ತಂದೆ ತಾಯಿಗಳು ಎಷ್ಟು ಹೊಟ್ಟೆ ಉರ್ಸ್ಕೊಂಡಿದ್ದಾರೆ. ಇವತ್ತು ಅಷ್ಟೊಂದು ಜನ ಎಲ್ಲ ಸ್ಟೇಷನ್ ಮುಂದೆ ಅಷ್ಟೊಂದು ಜನ ಎಲ್ಲ ನಿಂತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಈ ಪೊಲೀಸ್ ಇಲಾಖೆಯವರು ಹೊಟ್ಟೆಗೆ ಏನ್ ತಿಂತಾರೆ? ಏನ್ ತಿಂತಾರೆ ಹೊಟ್ಟೆಗೆ? ಬಾಯಲ್ಲಿ ಏನ್ ಇಟ್ಕೋಬೇಕಾಗಿತ್ತು ಅದನ್ನ ಬಿಟ್ಬಿಟ್ಟು ಅದನ್ನೇ ಇಟ್ಟಿದ್ದೀನಿ ಅಂತ ಹೇಳ್ತಾರಲ್ರಿ. ಆ ಒಂದು ಹೆಣ್ಣು ಮಗಳ ಬಾಯಲ್ಲಿ ಸುಸ್ಸು ಮಾಡಿದಾರಂತಲ್ರಿ. ಆ ವ್ಯಕ್ತಿಯ ಬಾಯಲ್ಲಿ ಮೂತ್ರ ವಿಸರ್ಜನೆ. ಥೂ, ನಿಮ್ ಯೋಗ್ಯತೆಗೆ ಬೆಂಕಿ ಇಡ. ನಿಮಗೆ ಹೆಂಡತಿ ಮಕ್ಕಳು ಇರಲ್ವಾ? ಇಡ್ರಯ್ಯ ಹೋಗಿ, ನಿಮಗೆ ಎಲ್ಲೆಲ್ಲಿ ಬೇಕಲ್ಲಲ್ಗೋ. ಆ ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ ಅಪರಾಧಿ ಸ್ಥಾನ ಕೊಡೋದಕ್ಕೆ ನಿಮಗೇನ್ರ ಯೋಗ್ಯತೆ ಇದೆ? ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಯನ್ನ ನೀವು ಇಷ್ಟೊಂದು ಚಿತ್ರಹಿಂಸೆ ಮಾಡ್ತೀರಾ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರೆ ಲಾ ಅಂಡ್ ಆರ್ಡರ್ ಏನ್ ಸತ್ತೋಗ್ಬಿಟ್ಟಿದ್ಯಾ?
ಕರ್ನಾಟಕದಲ್ಲಿ ಪ್ರತಿ ಸ್ಟೇಷನ್ಗಳಲ್ಲೂ ಸಹ ಈ ರೀತಿಯಾಗಿ ನಡೀತಾ ಇದೆ ದೌರ್ಜನ್ಯ, ಬಡವರ ಮೇಲೆ ದೌರ್ಜನ್ಯ, ಹೋರಾಟಗಾರರ ಮೇಲೆ ದೌರ್ಜನ್ಯ. ಅದು ಎಲ್ಲಿ ಬೇರೆ ಬೇರೆ ಕಡೆ ನಡೀತಾ ಇತ್ತು ಅಂತ ಕೇಳ್ತಾ ಇದ್ವಿ. ಇವತ್ತೇನ್ರಿ ಕಣ್ಣಿದ್ರಿಗೆ ಈ ರೀತಿಯಾಗಿ ಮುಂಡ ಮೋಚ ಅಂತ ಇನ್ಸ್ಪೆಕ್ಟರ್ಗಳು, ಮುಂಡ ಮೋಚ ಅಂತ ಎ ಎಸ್ ಐಗಳು, ಮುಂಡ ಮೋಚ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಡಿ ವೈ ಎಸ್ ಪಿಗಳು ಯಾವ ಲೆವೆಲ್ಗಿದಾವ್ ನೀವು? ಸಮಾಜವನ್ನು ಉದ್ಧಾರ ಮಾಡಬೇಕಾಗಿರ್ತಕ್ಕಂಥ ಪೊಲೀಸ್ನವರೇ ಇವತ್ತು ಈ ಮಟ್ಟಕ್ಕೆ ಇಳಿದ್ರೆ ಇನ್ನು ರಾಜಕಾರಣಿಗಳು ಬಿಡ್ತಾರ? ಪೊಲೀಸ್ನವ್ರ ಮೇಲೆ ಇರ್ತಕ್ಕಂಥ ರೆಸ್ಪೆಕ್ಟ್ ಅನ್ನ ಉಳಿಸ್ಕೊಳ್ರಿ. ನಾಚಿಕೆ ಮಾನ ಮರ್ಯಾದೆ ಇರ್ತಕ್ಕಂಥ ಪೊಲೀಸ್ನವ್ರೆ, ಭ್ರಷ್ಟ ಪೊಲೀಸ್ನವ್ರೆ, ಇನ್ನು ಕೆಲವೇ ದಿನಗಳ ನಿಮ್ದು ಆಟ. ಲಾ ಅಂಡ್ ಆರ್ಡರ್ ಸ್ವಲ್ಪ ಏನಾರ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಿಮ್ಮನ್ನ ಮನೆ ನುಗ್ಗಿ ಹೊಡಿತಾರೆ. ಏನ್ರಿ ಇದು? ಒಬ್ಬೊಬ್ಬಂದು ಒಂದೊಂದು ಕತೆ ಇದೆ ನಿಮ್ದು, ಒಬ್ಬೊಬ್ಬಂದು ಒಂದೊಂದು ಕತೆ. ಏನು ಇದೇನಾ ನಿಮ್ದು? ದಂಧೆ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ. ಕಳ್ತನ ಮಾಡೋನ್ಗೆ ಇಷ್ಟು, ಅಕ್ಕಿ ವ್ಯಾಪಾರ ಮಾಡೋನ್ಗೆ ಇಷ್ಟು, ಸೊಸೈಟಿ ಅಕ್ಕಿ ಕಳ್ತನ ಮಾಡೋನ್ಗೆ ಇಷ್ಟು, ಕಳ್ತನದಿಂದ ಬ್ರಾಂಡಿ ಮಾರೋನ್ಗೆ ಇಷ್ಟು. ನಿಮಗೆ ಏನ್ ಬೇಕು? ಹಣ ಬೇಕು. ಮತ್ ಸರ್ಕಾರದಿಂದ ಕೊಡ್ತಕ್ಕಂಥ ನಿಮ್ಮ ಸಂಬಳವನ್ನ ಯಾವಕ್ಕಿಗೂ ಹಾಕ್ತೀರಾ ನೀವೆಲ್ಲ? ಭ್ರಷ್ಟ ಪೊಲೀಸ್ನವ್ರೆ, ಯಾರಿಗೆ ಹಾಕ್ತೀರಾ ನೀವೆಲ್ಲ? ಸಂಬಳ ಕೊಡಲ್ವಾ? ಪುಕ್ಷಟೆ ಮಾಡ್ತೀರಾ? ನಾಚಿಕೆ ಆಗ್ಬೇಕು ನಿಮ್ ಯೋಗ್ಯತೆಗೆ. ಬಾಯಲ್ಲಿ ಮೂತ್ರ ಬಿಡ್ತಾರಂತೆ, ಬಾಯಲ್ಲಿ ಸಾಮಾನು ಇಡ್ತಾರಂತೆ. ನೊಂದಿರ್ತಕ್ಕಂಥವ್ರು ಹೆಂಡ್ತಿನ ಹೇಳ್ತಾ ಇದಾರಲ್ರಿ. ಹಾ, ಸೀರಿಯಸ್ ಆಗಿ ದಾವಣಗೆರೆ ಹೈಟೆಕ್ ಹಾಸ್ಪಿಟಲ್ ಅಲ್ಲಿ ಆ ಚಿಕಿತ್ಸೆ ತಗೊಳ್ತಾ ಇದ್ದಾರೆ. ನಾಚಿಕೆ ಆಗೋದಿಲ್ವ ನಿಮಗೆ ವಯಸ್ಸಿಗೆ ಬಂದಿರತಕ್ಕಂಥ ಹುಡುಗರು ತಕ್ಕೆ? ಇವನ್ನೆಲ್ಲ ಮೀಡಿಯಾದ ತೋರಿಸ್ಬೇಕು ಅಂತ ಹೇಳಿದ್ರೆ ನಾಚಿಕೆ ಆಗುತ್ತೆ ನಿಮ್ಮಂತ ಯೋಗ್ಯತೆಗೆ. ಸರ್ಕಲ್ ಇನ್ಸ್ಪೆಕ್ಟರ್ ನೀವು ತಗೊಂಡಿರ್ತಕ್ಕಂಥ ಮನವಿ ಏನು? ಆ ಮಹಾಸಭಾದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಸದಸ್ಯರುಗಳು, ಆ ಊರಿನ ಗ್ರಾಮಸ್ಥರು ಸಹ ಇದ್ದಾರೆ. ಸಂತೆಬೆನ್ನೂರು ಸುತ್ತಮುತ್ತಲ ಹಳ್ಳಿಗಳಿಂದ ಬಂದಿರತಕ್ಕಂಥ ಅವ್ರ ಫ್ಯಾನ್ಸ್ಗಳು ಇದ್ದಾರೆ ರೀ. ಅಂತ ವ್ಯಕ್ತಿ, ಆ ವ್ಯಕ್ತಿ ಆ ವ್ಯಕ್ತಿ ಸಾಮಾನ್ಯ ಅಂತ ನೀವು ತಿಳ್ಕೊಂಡಿರ್ಬೋದು. ಆ ವ್ಯಕ್ತಿಯ ಚರಿತ್ರೆಯನ್ನ ನಾನು ತಿಳ್ಕೊಂಡೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಯಾರೋ ಒಬ್ಬ ರೌಡಿ ಶೀಟರ್ ಇದ್ದ, ಯಾರೋ ಒಬ್ಬ ಅಚ್ಚೂಡ್ ಇದ್ದ ಅಂದ ತಕ್ಷಣನೇ ಅವನ ಮನೆ ನುಗ್ಬಿಟ್ಟು ಎಷ್ಟೊತ್ತೆ ಬೇಕಷ್ಟೊತ್ತಿನಾಗೆ ಎತ್ತಕೊಂಬಂದು ಏರೋಪ್ಲೇನ್ ಎತ್ತಲಿಕ್ಕೆ ನಿಮ್ಮ ಮಾವನ ಮನೆ ಅಲ್ಲ. ಪೊಲೀಸ್ ಇಲಾಖೆಯಲ್ಲಿ ಅದರದೇ ಆದ ಕರ್ತವ್ಯ, ಅದರದೇ ಆದ ಒಂದು ಇದಿದೆ, ಶಿಸ್ತಿದೆ. ಅದನ್ನ ಬಿಟ್ಬಿಟ್ಟು ನಿಮ್ಮ ತೀಟೆಗಳಿಗೆ, ನಿಮ್ಮ ಯೋಗ್ಯತೆಯ ಮೀರಿ ಈ ತರದ ಕೆಲಸಗಳು ಮಾಡ್ತಾ ಇದ್ದೀರಾ ನೀವೆಲ್ಲ. ಅವನು ಯಾವನೋ ಒಬ್ಬನಿದ್ದಾನೆ, ಒಬ್ಬೊಬ್ಬನೊಂದೊಂದು ಥರ ಕತೆ ಇದೆ. ಅವನು ಯಾವನೋ ಒಬ್ಬನು ಫೋನ್ ಮಾಡಿದ್ರೆ ಸಾಕು, ಅವನು ಹಂಗ ಬಂದ್ಬಿಡ್ತಾನಂತೆ. ವಿಡಿಯೋ ಕಾಲ್ ಎತ್ತು, ವಿಡಿಯೋ ಕಾಲ್ ಎತ್ತು ಚಾಟಿಂಗ್ ಮಾಡೋಣ. ಅವನಿಗೆ ಎಲ್ಲಿ ಟೈಮ್ ಸಿಗ್ತದ ಪಾಪ ಸಮಾಜ ಸೇವೆಯಲ್ಲಿ ಅಕ್ಕಿತಾಗ ಚಾಟಿಂಗ್ ಮಾಡ್ಲಿಕ್ಕೆ. ಕಂಪ್ಲೇಂಟ್ ಕೊಡಕ್ ಬಂದಿರತಕ್ಕಂಥ ಮಹಿಳೆ ಹತ್ರ ಅಸಭ್ಯವಾಗಿ ವರ್ತನೆ ಮಾಡಿದ್ದಾನೆ ಬೆಂಗಳೂರಿನಲ್ಲಿರ್ತಕ್ಕಂಥನೊಬ್ಬ ಸುನೀಲ.
ಏನಾರ ಆದ್ರೆ ಲಾಡಿ ಹುಚ್ಚಿದ ಸುನೀಲ, ಲಾಡಿ ಹುಚ್ಚಿದ ಸುನೀಲ, ಲಾಡಿ ಹುಚ್ಚಿದ ಸುನೀಲ. ಹೆಂಗಸರು ಸ್ವಲ್ಪ ಕಂಪ್ಲೇಂಟ್ ಕೊಡೋಕೆ ಬರಂಗಿಲ್ಲ, ಯಾವ ಚೆನ್ನಾಗಿರಂಗಿಲ್ಲ ನಿಮಗೆ. ನಮ್ಮ ಇನ್ನು ಇದಾವೆ ನಿಮ್ಮ ಕರ್ಮಕಾಂಡಗಳು. ದಿವಸಕ್ಕೊಂದೊಂದು ತೆಗಿತೀನಿ. ಕದ್ದಿರ್ತಕ್ಕಂಥ ಬಂಗಾರದಲ್ಲಿ ಹೆಂಡತಿ ಒಡವೆ ಮಾಡಿಸಿರ್ತಕ್ಕಂಥ ಇನ್ಸ್ಪೆಕ್ಟ್ರು ಗೊತ್ತು, ರಿಯಲ್ ಎಸ್ಟೇಟ್ ದಂಧೆ ಮಾಫಿಯಾ ಮಾಡ್ಕೊಂಡು ಅಡ್ಡಾಡ್ತಾ ಇರ್ತಕ್ಕಂಥ ಇನ್ಸ್ಪೆಕ್ಟರ್ಗಳು ಗೊತ್ತು, ತಿಂಗಳ ಇಷ್ಟು ಮಾಮೂಲಿ ಇಸ್ಕೊಂಡು ಜೀವನ ಮಾಡೋಂಥ ಇನ್ಸ್ಪೆಕ್ಟರ್ಗಳು ಗೊತ್ತು, ಎಲ್ಲ ಒಂದು ಗೊತ್ತು ನನಗೆ. ಮಾತಾಡ್ತಾರೆ ಇಲ್ಲಿ ಮಾತಾಡ್ತಾರೆ, ಏನ್ ತಿಳ್ಕೊಂಡಿದ್ದೀರಾ ನೀವೆಲ್ಲ ಜನರು ಅಂತ ಹೇಳಿದ್ರೆ? ಪೊಲೀಸ್ ಇಲಾಖೆ ಅಂದ್ರೆ ಅದಕ್ಕೆ ಆದ ಒಂದು ಶಿಸ್ತು, ಅದಕ್ಕೆ ಆದ ಒಂದು ಕರ್ತವ್ಯ, ಅದಕ್ಕೆ ಆದ ಒಂದು ದಾರಿ ಇದೆ. ಆ ದಾರಿಯಲ್ಲಿ ನಡೀರಿ. ಅದು ಬಿಟ್ಟು ಪೊಲೀಸರು ಪ್ರಶ್ನೆ ಮಾಡಿದ ತಕ್ಷಣನೇ ರೌಡಿ ಶೀಟರು, ಗಡೀಪಾರು, ಇವು ಬಹಳ ದಿವಸ ನಡೆಯೋದಿಲ್ಲ ಪೊಲೀಸರೇ. ಎಲ್ಲ ಪೊಲೀಸರಿಗೂ ಹೇಳ್ತಾ ಇಲ್ಲ ನಾನು, ಇಂಥ ಕಿತ್ತೋದ್ ಕೆಲಸ ಮಾಡ್ತಾರಲ್ಲ ಭ್ರಷ್ಟರು, ಇಂಥ ಭ್ರಷ್ಟ ಪೊಲೀಸ್ನವ್ರ ಬಗ್ಗೆ ಮಾತಾಡ್ತಾ ಇರೋದು ನಾನು. ಪೊಲೀಸ್ ಇಲಾಖೆಯಲ್ಲಿ ಸ್ವರ್ಗನೇ ತೋರಿಸೋ ಅಂತ ಪೊಲೀಸ್ನವರು ಇದ್ದಾರೆ, ನಿಯತ್ತಿಗೆ ಇನ್ನೊಂದು ಹೆಸರು ಪೊಲೀಸ್ನವರು ಇದ್ದಾರೆ. ಅಂಥವ್ರ ಬಗ್ಗೆ ನಾನು ಮಾತಾಡಲ್ಲ. ಇಂಥ ಕಿತ್ತೋಗಿರೋ ಕೆಲಸಗಳನ್ನು ಮಾಡಿ ಬೆಳಕಿಗೆ ಬರ್ತಾರಲ್ಲ ನೋಡ್ರಿ, ದೊಡ್ಡ ದೊಡ್ಡ ಟಿವಿ ಚಾನೆಲ್ಗಳಾಗ ಏನಾರು ಬರ್ತದವ ನೀವು? ಬರಲ್ಲ. ಯಾಕೆ ಬರಲ್ಲ? ದೊಡ್ಡ ದೊಡ್ಡವರೆಲ್ಲ ಹಾಕಿರ್ತಾರೆ ಅಲ್ಲಿ ಉಂಡಿಗೆ. ಹಾ, ಇದಿಷ್ಟು ಇದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಪೊಲೀಸ್ ಠಾಣೆಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಪೂರ್ತಿ ಎಲ್ಲರನ್ನೂ ಸಸ್ಪೆಂಡ್ ಮಾಡಿಬಿಡಿ. ಕೇಸಿಗೆ ಸಂಬಂಧಪಟ್ಟಿರ್ತಕ್ಕಂಥವ್ರನ್ನ ಕರ್ಕೊಂಬಂದು ಹೆಂಗೆ ಮೂರು ದಿವಸ ಇಟ್ಕೊಂಡ್ರು, ಅದಕ್ಕೆ ಕೂಡಲೇ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಕೀಲರು ಒಂದು ಪಿ ಸಿ ಆರ್ ಮಾಡಿ, ನಾನು ಸಹ ನನ್ನ ಡಿ ವಿ ಜಿ ವಾಯ್ಸ್ ನಿಮ್ಮ ಜೊತೆಯಲ್ಲಿರುತ್ತೆ. ಅಲ್ಲಿ ನೊಂದಿರ್ತಕ್ಕಂಥ ಮಹಿಳೆಯರದು, ಅಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳ ಮಾತುಗಳನ್ನ ಕೇಳಿ. ನಮಸ್ಕಾರ.
ಇದನ್ನೆಲ್ಲ ಬಂದು ನನ್ ಗಂಡ ಹತ್ಕೊಂಡು ರಾತ್ರಿ ಎಲ್ಲ ಮೂರ್ ದಿವಸದಿಂದ ಹತ್ಕೊಂಡು ನನ್ನ ಹತ್ರನೇ ಖುದ್ದಾಗಿ ಕುತ್ಕೊಂಡು ಹೇಳ್ಕೊಂಡಿರೋದು. ಅವ್ರು ಮಾಡುವ ಮೂತ್ರ ಮೂತ್ರ ನನ್ ಬಾಯಲ್ಲಿ ಮೂತ್ರ ಮಾಡಿದ್ರು, ಮತ್ತೆ ನನ್ ಬಾಯಲ್ಲಿ ಅದನ್ನೆಲ್ಲ ಇಟ್ರು. ಅದೆಲ್ಲ ಮಾಡಿದ್ಕೆ ನನ್ಗೆ ತುಂಬಾ ಅವಮಾನ ಆಯ್ತು, ನನಗೆ ಬದುಕಕ್ ಆಗ್ತಾ ಇಲ್ಲ. ಚಿತ್ರ ಹಿಂಸೆ ಕೊಟ್ಟಿದ್ದಾರೆ ಪೊಲೀಸರು ಅಂತ ಹೇಳಿದರು. ಕೊರಚ ಸಂಘದ ಸದಸ್ಯರು ನನ್ ಗಂಡನ್ ಕಾಪಾಡಿದ್ದಾರೆ, ಅವ್ರಿಗೆ ನ್ಯಾಯ ಕೊಡ್ಸಿದ್ದಾರೆ. ಅವ್ರಿಗೆ ನ್ಯಾಯ ಕೊಡ್ಸ್ಬೇಕಾಗಿ ವಿನಂತಿ.
ಮುಂದೆ ಇವಾಗ ಇರಿ ಇರಿ ಸರ್,
ಹಾಸ್ಪಿಟ್ಲಿಗೆ ದಾಖಲಿಸಿದ್ವಿ. ಅಲ್ಲಿಗೆ ಫುಲ್ ಸೀರಿಯಸ್ ಇದೆ ಕಂಡೀಷನ್ ಅಂದಾಗ ಈಗ ಎಸ್ ಎಸ್ ಹಾಸ್ಪಿಟಲ್ ಅಲ್ಲಿ I C U ಅಲ್ಲಿ ಇದ್ದಾರೆ.
ಈಗ ಮುಂದೆ ಏನಾಗ್ಬೇಕು ಅಂತ ಬಯಸ್ತೀರಾ?
ನನ್ ಗಂಡಗ್ ನ್ಯಾಯ ಕೊಡ್ಸ್ಬೇಕು ಸರ್. ಸುರೇಶ್ ಅವರೆಲ್ಲ ಕೆಲ್ಸದಿಂದ ತೆಗಿಬೇಕಾಗಿ ಕೇಳ್ಕೊಳ್ಳಿ. ಅವ್ರನ್ನ ಕೆಲ್ಸದಿಂದನೇ ತೆಗಿಬೇಕು, ಅವ್ರನ್ನ ಜೈಲ್ಗೆ ಹಾಕ್ಬೇಕು, ಅವ್ರಿಗೆ ಶಿಕ್ಷೆ ಕೊಡ್ಬೇಕು.
ಅಮಾನತು ಮಾಡಿ ಜೈಲಿಗೆ ಅಟ್ಟಬೇಕಂತ
ತಪ್ಪು ಮಾಡಿದ್ದಾನೆ ಅಂತ ಕೂಡಲೇ ಆತನಿಗೆ ಮೂರು ದಿನ ಇಟ್ಕೊಂಡು ತಪಸ್ಸಲ್ಲಿ ಇಟ್ಕೊಂಡು ಅವನಿಗೆ ತುಂಬಾ ಹಿಂಸೆ ಮಾಡಿ ಅವನು ಅದಕ್ಕೆ ಅವಮಾನಕ್ಕೊಳಗಾಗಿ ಆ ಅವಮಾನ ಸಹಿಸ್ಕೊಳ್ಳೋಕ್ಕಾಗದೆ ಆತ ಏನ್ ಮಾಡಿದಾನೆ, ನೇಣು ಹಾಕೊಂಡು ತನ್ನ ಪ್ರಾಣವನ್ನ ಕಳ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದಾನೆ. ಇದರಿಂದ ಆಗಿರ್ತಕ್ಕಂಥ ಅನ್ಯಾಯವನ್ನ ಯಾರು ಸರಿಪಡಿಸ್ತಾರೆ? ಪೊಲೀಸ್ ಅಧಿಕಾರಿಗಳು ಮಾಡಿರ್ತಕ್ಕಂಥ ಕೆಲಸ ಸರಿನಾ ಇದು? ಯಾವುದೇ ಸಮಾಜದ ಮೇಲೆ ಈ ತರ ಅಹಿತಕರವಾಗಿ ನಡೀತಕ್ಕಂಥ ಘಟನೆ ಪೊಲೀಸರಿಗೆ ಇದು ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಪೊಲೀಸರು ತಮ್ಮ ಅಧಿಕಾರ ಇರೋದು ತಮ್ಮ ಸಮಾಜವನ್ನ, ಈ ದೇಶವನ್ನ, ರಾಜ್ಯವನ್ನ, ಸಮಾಜದಲ್ಲಿರ್ತಕ್ಕಂಥ ಮಹಿಳೆಯರನ್ನ, ಜನರನ್ನ ರಕ್ಷಣೆ. ಅಯ್ಯಯ್ಯೋ! ಅಯ್ಯಯ್ಯೋ! P S I Jagadish, P S I Veerabhadrappa ಮತ್ತು ರುದ್ರೇಶ್ ಇವರುಗಳ ಸೇವೆಯಿಂದ ವಜಾಗೊಳಿಸಿ.